ಜನರ ಸಮಸ್ಯೆಗಳನ್ನು ಈಡೇರಿಸುವುದೇ ನಮ್ಮ ಸರ್ಕಾರದ ಮುಖ್ಯ ಗುರಿ, ಶಾಸಕ ಸುಬ್ಬಾರೆಡ್ಡಿ ಹೇಳಿಕೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಜನಪರ ಕಾರ್ಯಕ್ರಮಗಳನ್ನು ಜಾರಿ ಮಾಡುವ ಮೂಲಕ ಎಲ್ಲರ ಏಳಿಗೆಗೆ ಶ್ರಮಿಸುತ್ತಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಶಾಸಕ ಸುಬ್ಬಾರೆಡ್ಡಿ ತಿಳಿಸಿದರು. ಗುಡಿಬಂಡೆ ತಾಲೂಕಿನ ಸೋಮೇಶ್ವರ ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬದ ಸಂಭ್ರಮ. ಎಚ್ಎನ್ ವ್ಯಾಲಿ ಯೋಜನೆಯ ಅಡಿಯಲ್ಲಿ ಸೋಮೇಶ್ವರ ಕೆರೆಯಿಂದ ಸೋಮೇನಹಳ್ಳಿ ಕೆರೆಗೆ ನೀರು ಹರಿಸುವ ಗಂಗಾ ಪೂಜೆ ಹಾಗೂ ಸಾಂಸ್ಕೃತಿಕ ಸೌರಭ ರಂಗೋಲಿ ಸ್ಪರ್ಧೆ, ಕೈವಾರ ತಾತಯ್ಯನವರ ಗಾಯನ ಗೀತೆ ಹಾಗೂ ವಿವಿಧ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ, ವಿದ್ಯಾಸಿರಿ ಸೇರಿದಂತೆ ಅನೇಕ ಜನಪರ ಯೋಜನೆಗಳನ್ನು ಜಾರಿಗೊಳಿಸಿದ್ದೇವೆ. ಈ ಗ್ರಾಮಕ್ಕೆ ವಿಕಾಸ ಯೋಜನೆಯಲ್ಲಿ ಒಂದು ಕೋಟಿಗೂ ಹೆಚ್ಚು ಅನುದಾನ ಬಿಡುಗಡೆ ಮಾಡಲಾಗಿದೆ. ಸೋಮೇನಹಳ್ಳಿ ಹೋಬಳಿ ವ್ಯಾಪ್ತಿಯ ಬಹುತೇಕ ರಸ್ತೆಗಳನ್ನು ಮುಗಿಸಿದ್ದೇವೆ. ತಾಲೂಕಿನ ಎಲ್ಲ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ನಿರ್ಮಿಸಿದ್ದೇವೆ. ಇಪ್ಪತ್ತೆಂಟು ಕೋಟಿ ವೆಚ್ಚದಲ್ಲಿ ಇಂದಿರಾ ಗಾಂಧಿ ವಸತಿ ಶಾಲೆಯನ್ನು ಗೆಗ್ಗೆಲಾರಹಳ್ಳಿಯಲ್ಲಿ ನಿರ್ಮಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಸೋಮೇನಹಳ್ಳಿ ಗ್ರಾಮದಲ್ಲಿ ಆಸ್ಪತ್ರೆ ಹಾಗೂ ಪದವಿ ಪೂರ್ವ ಕಾಲೇಜನ್ನು ಪ್ರಾರಂಭ ಮಾಡುತ್ತೇವೆಂದು ತಿಳಿಸಿದರು. ಬಳಿಕ ಮಾಜಿ ಸಂಸದ ವೀರಪ್ಪ ಮೊಯ್ಲಿ ಮಾತನಾಡಿ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದನಾಗಿದ್ದಾಗ ಬರಪೀಡಿತ ಕ್ಷೇತ್ರವಾಗಿರುವ ಈ ಭಾಗದಲ್ಲಿ ಶುದ್ಧ ಕುಡಿಯುವ ನೀರಿನ ಕೊರತೆ ಇದ್ದರಿಂದ ಶಾಲೆಗೆ ಬರುತ್ತಿದ್ದ ಈ ಭಾಗದ ಮಕ್ಕಳಲ್ಲಿ ಹುಟ್ಟಿನಿಂದಲೇ ಅಂಗವೈಕಲ್ಯದಿಂದ ನರಳುತ್ತಿದ್ದನ್ನು ಕಂಡು ಈ ಭಾಗದ ಜನತೆಯ ನೀರಿನ ಬವಣೆಯನ್ನು ದೂರ ಮಾಡಲು Ettinahole, K C valley, H N ವ್ಯಾಲಿಯಂತಹ ಯೋಜನೆಗಳನ್ನು ಜಾರಿಗೊಳಿಸಿದ್ದು ನಾನು. ಮತ್ತೊಮ್ಮೆ ಈ ಭಾಗದ ಸಂಸದನಾದರೆ ಈ ಕಾಮಗಾರಿ ಮುಗಿಸುತ್ತೇನೆ. ನೆರೆಯ ಆಂಧ್ರಪ್ರದೇಶದ ಕೃಷ್ಣಾ ನದಿಯಿಂದ ಹತ್ತು ಟಿಎಂಸಿ ನೀರನ್ನು ತರಲು ಎಲ್ಲ ಪ್ರಯತ್ನಗಳನ್ನು ಮಾಡುತ್ತೇನೆ. ಅಯೋಧ್ಯೆಯಲ್ಲಿ ರಾಮಮಂದಿರ ಪ್ರತಿಷ್ಠಾಪನೆಯ ವಿಚಾರವಾಗಿ ಸಂಬಂಧಿಸಿದಂತೆ ಮಾತನಾಡಿದ ಅವರು, ನಾನು ರಾಮಾಯಣ ಗ್ರಂಥ ಬರೆದಿದ್ದೇನೆ. ದೇವರು ನಮ್ಮ ಹೃದಯದಲ್ಲಿದ್ದಾರೆ. ಅಯೋಧ್ಯೆಗೆ ಹೋಗಿ ಪೂಜೆ ಮಾಡಬೇಕಿಲ್ಲ. ನಾವು ಸಾಹಿತ್ಯದ ಮೂಲಕ ದೇವರ ಮೇಲಿನ ಭಕ್ತಿ ಪ್ರದರ್ಶನ ಮಾಡುತ್ತೇವೆಂದರು. ಕಾರ್ಯಕ್ರಮಕ್ಕೂ ಮುನ್ನ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಗೋವುಗಳಿಗೆ ಪೂಜೆ ಸಲ್ಲಿಸಿ ವೀರಪ್ಪ ಮೊಯ್ಲಿ, ಶಾಸಕ ಸುಬ್ಬಾರೆಡ್ಡಿಯವರನ್ನು ಎತ್ತಿನ ಬಂಡಿಯಲ್ಲಿ ಮೆರವಣಿಗೆ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಇಂದಿರಾ ಗಾಂಧಿ ವಸತಿ ಶಾಲೆಯ ವಿದ್ಯಾರ್ಥಿಗಳು ಸಂಸತ್ ಅಧಿವೇಶನದ ಕಲಾಪದ ಕಿರು ಪರಿಚಯ ಮಾಡಿಕೊಡುವ ಮೂಲಕ ಸರ್ಕಾರದ ವಿವಿಧ ಯೋಜನೆಗಳನ್ನು ಸಭೆಯಲ್ಲಿ ಪರಿಚಯ ಮಾಡಿಕೊಟ್ಟರು. ವಿವಿಧ ಕಲಾ ತಂಡಗಳು ಭರತನಾಟ್ಯ, ತಮಟೆ ವಾದ್ಯಗಳನ್ನು ನುಡಿಸಿದರು.
ಬಾಗೇಪಲ್ಲಿ ಆಚರಣೆ ಮಾಡ್ತಾ ಇದ್ವಿ. ಕೆಲವು ಕಾರಣಾಂತರಗಳಿಂದ ಅದು ಒಂದು ನಾಲ್ಕೈದು ವರ್ಷದಿಂದ ಬಿಟ್ಟೋಗಿತ್ತು. ಈ ವರ್ಷದಿಂದ ಮತ್ತೆ ಪ್ರಾರಂಭ ಮಾಡಿದ್ದೀವಿ. ಇದನ್ನು ಈಗ ಸದ್ಯಕ್ಕೆ ಬಾಗೇಪಲ್ಲಿಯಲ್ಲಿ ಮಾಡಿ ಮುಂದಿನ ದಿವಸಗಳಲ್ಲಿ ಈ ಕಾರ್ಯಕ್ರಮದ ತರನೇ ಬೇರೆ ಕಾರ್ಯಕ್ರಮಗಳು ಗುಡಿಬಂಡೆ ಮತ್ತು ಚೋಲಿ ತಾಲೂಕಿನಲ್ಲಿ ಮಾಡಲು ಉದ್ದೇಶಿಸಿದ್ದೇನೆ. ಹಾಗೆ ತಾವೆಲ್ಲ ಗಮನಿಸಿ, ಇವತ್ತು ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಂತ ಎಂತ ಕಾರ್ಯಕ್ರಮ ಕರ್ತಾ ಇದೆ ಬರ್ತಾ ಇದೆ ಅಂತ ತಾವೇ ನೋಡಿದ್ದೀರ. ಪ್ರತಿ ಬಡವರಿಗೂ, ಮನೆ ಮನೆಗೂ, ಪ್ರತಿ ಹೆಣ್ಣು ಮಗುವಿಗೂ ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಕೊಡೋದು, ಕರೆಂಟ್ ಬಿಲ್ ಯಾರು ಕಟ್ಟುವಂತ ಅವಶ್ಯಕತೆ ಇಲ್ಲ, ಅಕ್ಕಿ ಬದಲು ನೂರ ಎಪ್ಪತ್ತು ರೂಪಾಯಿ ಖರ್ಚಿಗಂತ ಕೊಡ್ತಾ ಇರುವಂತ ಹಣ ಇರ್ಬೋದು, ಅಕ್ಕಿ ಬದಲು ನೀರಿದು ಇರ್ಬೋದು, ಪ್ರತಿಯೊಂದು ಕಾರ್ಯಕ್ರಮನ ಕೂಡ ಇವತ್ತು ಜಾರಿಗೆ ತಂದಿದ್ದೀವಿ. ತಾವು ಗಮನಿಸಿ, ಇವತ್ತು ಈ ಭಾಗದಲ್ಲಿ ನಾನು ಜಾಸ್ತಿ ಹೊತ್ತು ಮಾತನಾಡಕ್ಕಾಗಲ್ಲ. ಈ ಭಾಗದಲ್ಲಿ ತಾವು ನೋಡಿ, ಇದೇ ಸೋಮೇಶ್ವರಕ್ಕೆ ಗ್ರಾಮ ವಿಕಾಸ ಅಂತ ಒಂದು ಕೋಟಿ ರೂಪಾಯಿ ಹಾಕಿದ್ವಿ. ಮತ್ತೆ ಇವತ್ತು ಆ ಕೆರೆಗೆ ಇವತ್ತು ಎನಿ ಟೈಮ್ ಕೆರೆ ತುಂಬಿರುತ್ತೆ ಅಂತ ಕಾರ್ಯಕ್ರಮ ಜಾರಿ ತಂದಿದ್ದೀವಿ. ಇದೆ ಮ್ಯಾಕ್ಸಿಮಮ್ ರಸ್ತೆಗಳು ಮಾಡಿದ್ದೀವಿ. ಸೋಮೇನಹಳ್ಳಿಯಿಂದ ಸೋಮೇಶ್ವರ ಇರ್ಬೋದು, ಸೋಮೇನಹಳ್ಳಿಯಿಂದ ಸಿಂಗಾನಪಲ್ಲಿ ಇರ್ಬೋದು, ಸೋಮೇಶ್ವರದಿಂದ ಬೀಚ್ಗಾನಪಲ್ಲಿ ಇರ್ಬೋದು, ಯಾವುದೇ ಒಂದು ರಸ್ತೆ ಕಮ್ಮಡಿಕೆ ಇರ್ಬೋದು, ಇನ್ನ ಕೆಲವು ರಸ್ತೆಗಳು ಬ್ಯಾಲೆನ್ಸ್ ಇದೆ. ಅತಿ ಶೀಘ್ರದಲ್ಲಿ ಮಾಡುವಂತ ಕೆಲಸ ನನ್ನ ಮೇಲಿದೆ, ಖಂಡಿತವಾಗ್ಲೂ ಮಾಡ್ತೀನಿ. ತಮಗೆ ಗೊತ್ತಿರಲಿ, ಇನ್ನೊಂದು ಹದಿಮೂರು ಪ್ಲಾಂಟ್ ವಾಟರ್ ಪ್ಲಾಂಟ್ ಹಾಕಿದ್ರೆ ಇಡೀ ಗುಡಿಬಂಡೆ ತಾಲೂಕಿನಲ್ಲಿ ನೂರ ಹದಿಮೂರು ಪ್ಲಾಂಟ್ಗಳು ಆದ ಒಂದು ಎಂಟೈರ್ ಆರ್ ಒ ಪ್ಲಾಂಟ್ ತಾಲೂಕು ಯಾವುದಾದ್ರೆ ಅದು ಗುಡಿಬಂಡೆ ಆಗುತ್ತೆ. ಮೊದಲನೇ ಸಲ ನನ್ನ ಆಯ್ಕೆ ಮಾಡಿದಾಗ ಪೋಡು ಮುಕ್ತ ತಾಲೂಕು ಇಡೀ ಕರ್ನಾಟಕದಲ್ಲಿ ಮೊದಲನೇದು ಗುಡಿಬಂಡೆ ಪೋಡು ಮುಕ್ತ ಮಾಡಿದ್ವು. ನಮ್ಮ ಅವಧಿಯಲ್ಲಿ ಇಡೀ ಕರ್ನಾಟಕಕ್ಕೆ ಎಸ್ ಎಲ್ ಸಿಯಲ್ಲಿ ಗುಡಿಬಂಡೆ ಪ್ರಪ್ರಥಮ ಬಂದಿತ್ತು. ಇಂಥ ಅನೇಕ ಕಾರ್ಯಕ್ರಮ ಮಾಡುವಂತ ಆಸೆ ಇದೆ. ಖಂಡಿತವಾಗ್ಲೂ ತಾವು ಯೋಚನೆ ಮಾಡಿ. ಇನ್ನ ಗೆಗ್ಗಿರಾಲ್ಪಲ್ಲಿ ತಾವು ನೋಡಿದ್ದೀರ, ಇಪ್ಪತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡಿರೋದು. ಅದು ಆ ಬೆಟ್ಟದ ಮೇಲೆ ಹೆಂಗಿದೆ ಅಂದ್ರೆ ತಾವು ನೋಡಿರುವ ಬೆಳಗಾವಿನ ಸುವರ್ಣ ಸೌಧ ಇದೆ, ಆ ಮಟ್ಟದಲ್ಲಿ ಆ ಬಿಲ್ಡಿಂಗ್ ಇದೆ. ಯಾವುದೇ ಒಂದು ಕಾರ್ಯ ಮಾಡಲಿ, ನಾವಂತೂ ನಮ್ಮದು ನಮ್ಮ ಜನಕ್ಕೆ ಅಂತ ಮಾಡೋ ಉದ್ದೇಶ ನಮ್ಮಲ್ಲಿ. ಹಾಗೆ ಸೋ ಸೋಮನಹಳ್ಳಿಯಲ್ಲಿ ಇನ್ನೊಂದು ಪಿ ಯು ಕಾಲೇಜ್ ಅವಶ್ಯಕತೆ ಇದೆ, ಒಂದು ಹಾಸ್ಪಿಟ್ಲ್ ಅವಶ್ಯಕತೆ ಇದೆ. ಆಲ್ರೆಡಿ ಪ್ರಪೋಸಲ್ ಸರ್ಕಾರಕ್ಕೆ ಸಲ್ಲಿಸಿದ್ದೀನಿ, ಅತಿ ಶೀಘ್ರದಲ್ಲೇ ಅದನ್ನು ಮಾಡುವಂತ ಕೆಲಸ ಮಾಡ್ತೀನಿ. ಯಾವುದೇ ಇದ್ರು ನನ್ನ ಗಮನಕ್ಕೆ ತಂದಾಗ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ. ಅದನ್ನು ತಗೊಂಡು ಪ್ರತಿಯೊಂದು ಕೆಲಸ ಏನು ಯಾವುದೇ ಒಂದು ಭ್ರಷ್ಟಾಚಾರಕ್ಕೆ ಆಸ್ಪದ ಇಲ್ಲದಿರ ಮಾಡುವಂಥದ್ದು ನನ್ನ ಕೆಲಸ. ಆ ಕೆಲಸ ಮಾಡ್ತೀನಿ ಅನ್ನೋ ಮಾತನ್ನು ತಮಗೆ ಹೇಳುತ್ತಾ, ಇವತ್ತು ಕೃಷ್ಣೇಗೌಡರು ನಿಜವಾಗ್ಲೂ ಬಹಳ ಸೊಗಸಾಗಿ ಅರ್ಥಪೂರ್ಣವಾಗಿ ಇಷ್ಟೊಂದು ವೈಭವಪೂರಿತವಾಗಿ ಮಾಡಿದ್ದಾರೆ. ನಿಜವಾಗಿ ನನಗೆ ಬಹಳ ಖುಷಿಯಾಗುತ್ತೆ. ಈ ಸಂದರ್ಭದಲ್ಲಿ ನಾವು ಅದು ಅಭಿನಂದಿಸಿ ನನ್ನ ಮಾತನ್ನು ನಿಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಎಂ ಶಿವಾನಂದ್, ತಹಶೀಲ್ದಾರ್ ಎಂ ಮನೀಷಾ, ಸೋಮೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸುಮಂಗಳ ಅಶ್ವಥ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಮುಖಂಡರು, ಸಾರ್ವಜನಿಕರು ಸೇರಿದಂತೆ ಹಲವರು ಹಾಜರಿದ್ದರು.